ನಮಸ್ಕಾರ ಕರ್ನಾಟಕ. ಉತ್ತರ ಕರ್ನಾಟಕದ ಖ್ಯಾತ ಯೂಟ್ಯೂಬರ್ ಖಾಜಾ ಅಲಿಯಾಸ್ ಮುಕುಳೆಪ್ಪ ಅವರ ಮೇಲೆ ಈಗೊಂದು ಲವ್ ಜಿಹಾದ್ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಈ ಆರೋಪದಡಿ ಅವರ ಮೇಲೆ ಒಂದು ಕೇಸ್ ದಾಖಲಾಗಿದೆ. ಈ ದಾಖಲೆಯ ಬಗ್ಗೆ ಅಥವಾ ಈ ಒಂದು ಕೇಸಿನ ಬಗ್ಗೆ ಮಾತನಾಡಲಿಕ್ಕೆ ಬಂದಿದ್ದೇನೆ. ವಿಷಯ ಇಷ್ಟೇ, ಮುಕುಳೆಪ್ಪ ಎನ್ನುವಂತಹ ಯೂಟ್ಯೂಬರ್ ಅಂದರೆ ಮುಸ್ಲಿಂ ಯುವಕ ಒಂದು ಹಿಂದೂ ಯುವತಿಯನ್ನು ಮದುವೆ ಆಗಿದ್ದಾನೆ ಅಥವಾ ಅವರನ್ನು ತನ್ನ ಮಡದಿಯಾಗಿ ಮಾಡಿಕೊಂಡಿದ್ದಾನೆ ಅನ್ನುವಂಥ ಚರ್ಚೆ ನಡೀತಿದ್ರೆ ಅದರ ವಿರುದ್ಧ ದೂರು ಕೊಟ್ಟಿದ್ದಾರೆ ಕೆಲವೊಬ್ಬರು. ಆ ದೂರಿನ ಪ್ರಕಾರ ಅಥವಾ ಕೇಸಿನ ಪ್ರಕಾರ ಒಂದಷ್ಟು ಅಂಶಗಳು ಇಲ್ಲಿ ಯಾವುದೇ ನಮ್ಮ ಭಾರತೀಯ ಸಂವಿಧಾನ ಕಾನೂನಿನ ಪ್ರಕಾರ ಅಥವಾ ಇವತ್ತಿನ ಕಾನೂನಿನ ಪ್ರಕಾರ ಹದಿನೆಂಟು ವರ್ಷ ಮೀರಿರುವಂತಹ ಒಂದು ಹುಡುಗಿ ಅಥವಾ ಇಪ್ಪತ್ತೆರಡು ವರ್ಷ ಮೀರಿರುವಂತಹ ಒಂದು ಹುಡುಗ ಯಾವುದೇ ಧರ್ಮದ ಯಾವುದೇ ಜಾತಿಯ ಹುಡುಗಿಯನ್ನು ಬೇಕಾದರೂ ಮದುವೆ ಆಗ್ಬೋದು. ಸೊ ಇಲ್ಲಿ ಏನಾಗಿದೆ, ಈ ಒಂದು ಇವರಿಬ್ಬರು ಮೊದಲು ಮೊದಲು ರೀಲ್ಸ್ ಮಾಡ್ತಾಯಿದ್ರು, ಅದಾದ ನಂತರ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿದರು, ಅದಾದ ನಂತರ ಇಬ್ಬರಲ್ಲಿ ಒಂದಷ್ಟು ಸ್ನೇಹ ಬೆಳೆಯಿತು. ಒಂದಷ್ಟು ಸ್ನೇಹ ಆದ ನಂತರ ಒಂದಷ್ಟು ಪ್ರೀತಿಗೆ ತಿರುಗಿರುವಂಥ ಇಬ್ಬರಿಗೂ ಕೂಡ ಒಂದು ಪ್ರೇಮಾಂಕುರವಾಗಿರುವಂಥ ಕಾರಣಕ್ಕಾಗಿ ಎರಡೂ ಮನೆಯಲ್ಲೂ ಕೂಡ ಒಂದಷ್ಟು ಗೊಂದಲಗಳಾಗಿದೆ. ಆದರೂ ಕೂಡ ಅದೇನೇ ಸರಿಪಡಿಸಿಕೊಂಡು ಅಥವಾ ಒಂದಷ್ಟು ವಿರೋಧಿಗಳನ್ನು ಕಟ್ಟಿಕೊಂಡು ಅಥವಾ ಒಂದು ಕುಟುಂಬದವರಿಗೆ ವಿರೋಧವನ್ನು ಮಾಡಿಕೊಂಡು ಏನನ್ನೋ ಅವರವರ ವೈಯಕ್ತಿಕ ವಿಚಾರಗಳು, ಆ ವಿಚಾರಗಳಲ್ಲಿ ಇವತ್ತು ಮುಕುಳೆಪ್ಪ ಅವರ ಮೇಲೆ ಬಹಳ ಗಂಭೀರವಾಗಿರ್ತಕ್ಕಂಥ ಆರೋಪ ಬಂದಿದೆ. ಆ ಆರೋಪ ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಎನ್ನುವಂಥದ್ದು ಕೋರ್ಟ್ ತೀರ್ಮಾನ ಮಾಡ್ತದನ್ನೆಲ್ಲ ನಾವು ನೀವು ತೀರ್ಮಾನ ಮಾಡೋದಕ್ಕೆ ಬರೋದಿಲ್ಲ ಮತ್ತು ಕಾನೂನಿನಲ್ಲಿ ಅದಕ್ಕೆ ಅವಕಾಶವಿಲ್ಲ. ಅದು ಆಕೆ ಬಂದು ಇಲ್ಲ ನಾವಿಬ್ಬರು ಪ್ರೇಮಿಸಿ ಮದುವೆ ಆಗಿದ್ದೇವೆ ಅಥವಾ ಪ್ರೇಮ ವಿವಾಹವನ್ನು ಮಾಡ್ಕೊಂಡಿದ್ದೀವಿ, ಹಾಗಾಗಿ ದಯವಿಟ್ಟು ನಮ್ಮನ್ನು ಬಿಟ್ಬಿಡಿ, ನಾವು ಹೇಗೋ ಚೆನ್ನಾಗಿರ್ತೀವಿ ಅನ್ನುವಂತಹ ಒಂದು ಒಂದು ಪ್ರಕರಣ ಕೂಡ ಹೊರಗೆ ಬರ್ತಾ ಇದೆ. ಅದು ಒಂದು ಕೂಡ ಚರ್ಚೆ ನಡೀತಾ ಇದೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಪ್ರೇಮ ವಿವಾಹವನ್ನು ಇಂದಿಗೂ ಕೂಡ ಖಂಡಿಸುವಂತಹ ಹಾಗೂ ಇಲ್ಲಿ ಪ್ರೇಮ ವಿವಾಹ ಆಗುವುದಕ್ಕಿಂತ ಆತ ಒಬ್ಬ ಮುಸ್ಲಿಂ ಎನ್ನುವಂಥ ಕಾರಣಕ್ಕಾಗಿ ಬಹಳಷ್ಟು ದೊಡ್ಡ ಚರ್ಚೆ ಆಗುತ್ತಿರುವಂಥದ್ದು. ನೋಡಿ, ಯಾವುದೇ ಜಾತಿಯಲ್ಲಾಗಲಿ ಯಾವುದೇ ಧರ್ಮವಲ್ಲಾಗಲಿ ಪ್ರೇಮ ವಿವಾಹ ಎನ್ನುವುದು ಇದೇ ಮೊಟ್ಟ ಮೊದಲಲ್ಲ. ಇದು ಲವ್ ಜಿಹಾದ್ ಆಗಿದ್ರೆ ಖಂಡಿತವಾಗಿಯೂ ಅವರನ್ನು ಮೋಸಗೊಳಿಸಿ ಅಥವಾ ಏನೋ ಒಂದು ಕುತಂತ್ರ ಮಾಡಿ ಆ ಯುವತಿಯನ್ನು ಮದುವೆ ಆಗಿದ್ದಾರೆ ಎನ್ನುವುದಾದರೆ ಅವರ ಮೇಲೆ ಕೇಸ್ ಆಗಿದೆ, ಖಂಡಿತವಾಗ್ಲೂ ಶಿಕ್ಷೆ ಆಗಲಿ, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಬಟ್ ಆಕೆನ ಆತನನ್ನು ಉದ್ದೇಶಪೂರ್ವಕವಾಗಿ ಒಬ್ಬ ಖ್ಯಾತ ಯೂಟ್ಯೂಬರ್ ಅದು ಯಾವ ರೀತಿ ಹಿಂದೂ ಧರ್ಮದ ಆಚರಣೆಗಳಿಗೆ ಅಥವಾ ಹಿಂದೂ ಧರ್ಮದ ಹಬ್ಬಗಳಿಗೆ ಒಂದಷ್ಟು ಒಂದು ಚೇಷ್ಟೆ ಮುಖಾಂತರ ಮಾತನಾಡಿದ್ದಾನೆ ಅಥವಾ ಅವಮಾನಗೊಳಿಸುವಲ್ಲಿ ಅಪಮಾನಗೊಳಿಸುವಲ್ಲಿ ಒಂದಷ್ಟು ಕಾರ್ಯಗಳನ್ನು ಮಾಡಿದ್ದಾನೆ ಅನ್ನೋ ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ. ಆ ಚರ್ಚೆ ಕೂಡ ನಡೆದಿದ್ದೇ ಆದಲ್ಲಿ ಶಿಕ್ಷೆ ಆಗಲಿ, ಅದಕ್ಕೆ ತೊಂದರೆ ಇಲ್ಲ. ಬಟ್ ಪ್ರೇಮ ವಿವಾಹವನ್ನು ಇಟ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಮಾಡುವಂಥದ್ದು ಒಂದು ಒಂದು ರೀತಿಯ ಖಂಡಿಸುವಂಥದ್ದು. ಮತ್ತು ಆತ ಒಬ್ಬ ಕನ್ನಡದ ಖ್ಯಾತ ಯೂಟ್ಯೂಬರ್, ಅಲ್ಲಿ ನಾವು ಒಂದಷ್ಟು ಚರ್ಚೆ ಮಾಡೋದಾದರೆ ಮುಸ್ಲಿಂ ಅನ್ನೋದು ಕಾರಣಕ್ಕೋಸ್ಕರ ಬೇಡ, ನಿಮ್ಮದು ಏನಿದೆಯೋ ಅದನ್ನು ಮಾತಾಡ್ಕೊಳ್ರಿ. ಅಥವಾ ಹಿಂದೂ ಧರ್ಮಕ್ಕೆ ಏನಾದರೂ ಅನ್ಯಾಯ ಮಾಡಿದರೆ ಅಥವಾ ಅಪಮಾನ ಮಾಡುವಂತಹ ರೀತಿಯಲ್ಲಿ ವಿಡಿಯೋಗಳನ್ನು ಮಾಡಿದರೆ ದಯವಿಟ್ಟು ಆತನನ್ನು ಶಿಕ್ಷೆಗೆ ಒಳಪಡಿಸ್ರಿ, ಅದು ಏನು ಕಾನೂನಿನಲ್ಲಿ ಏನು ಶಿಕ್ಷೆ ಇದೆ ಅದು ಆಗಲಿ. ಬಟ್ ಪ್ರೇಮ ವಿವಾಹ ಎನ್ನುವಂಥದ್ದು ಅದು ಅವರವರ ವೈಯಕ್ತಿಕ ವಿಚಾರ. ವೈಯಕ್ತಿಕ ವಿಚಾರಗಳಿಗೆ ನೀವು ಎಲ್ಲೋದ್ರೂ ಕೂಡ ನ್ಯಾಯ ಸಿಗಲ್ಲ. ಯಾಕೆಂದರೆ ಅವರಿಬ್ಬರು ಪ್ರೇಮಿಸಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು, ಒಪ್ಪಿಗೆಗಳನ್ನು ಒಪ್ಪಿಗೆ ನಂತರ, ತಮ್ಮ ಮನಸ್ಸುಗಳನ್ನು ಅರಿತಂತ ನಂತರ ಅವರಿಬ್ಬರಿಗೆ ಮದುವೆ ಆಗುವಂಥ ಅವಕಾಶ ಎಲ್ಲರಿಗೂ ಇದೆ. ಈ ಕಾನೂನಿನಲ್ಲಿ ಗಂಡು ಗಂಡು ಕೂಡ ಮದುವೆ ಆಗ್ಬೋದು, ಹೆಣ್ಣು ಹೆಣ್ಣು ಕೂಡ ಮದುವೆ ಆಗ್ಬೋದು. ಅಂತಹ ಕಾನೂನು ಇರುವಾಗ ಈ ಒಂದು ಹೆಣ್ಣು ಒಂದು ಗಂಡು ಕೇವಲ ಧರ್ಮ ಬೇರೆ ಆಗಿರುವಂಥದ್ದಷ್ಟೇ, ಇಲ್ಲಿ ಬೇರೆ ಯಾವುದೇ ಚರ್ಚೆ ಆಗ್ತಿಲ್ಲ. ಧರ್ಮ ಬೇರೆ ಆಗಿರುವಂಥ ಕಾರಣಕ್ಕೋಸ್ಕರ ಒಂದಷ್ಟು ದೂರುಗಳು ದಾಖಲಾಗಿದೆ. ಅದು ಮುಂದೆ ಏನಾಗುತ್ತೋ ನೋಡೋಣ. ಬಟ್ ಇವತ್ತಿನ ಮಟ್ಟಿಗೆ ಒಂದು ರೀತಿಯಲ್ಲಿ ಅದೊಂದು ಚರ್ಚೆಗೆ ಈಡಾಗಿರುವಂಥದ್ದು ಹಾಗೂ ಅದು ಪ್ರೇಮ ವಿವಾಹಕ್ಕೆ ಯಾರು ಕೂಡ ಅಡ್ಡಿ ಮಾಡಬಾರ್ದು ಎನ್ನುವಂಥದ್ದು ನನ್ನ ಒಂದು ಅಭ್ಯಂತರ. ಅವರವರ ವೈಯಕ್ತಿಕ ವಿಚಾರ. ಆ ಹುಡುಗಿ ಈಗ ಆಲ್ರೆಡಿ ಒಂದು ರೀತಿಯಲ್ಲಿ ನಾವು ಇಬ್ಬರು ಪ್ರೇಮವನ್ನೇ ಮಾಡ್ಕೊಂಡಿದ್ದೀವಿ ಅಥವಾ ಪ್ರೇಮ ವಿವಾಹ ಮಾಡ್ಕೊಂಡಿದ್ದೀವಿ, ನಮ್ಮೆಲ್ಲರನ್ನು ಕೈ ಬಿಟ್ಬಿಡಿ, ನಾವು ದಯವಿಟ್ಟು ಚೆನ್ನಾಗಿರ್ತೀವಿ ಅನ್ನೋಂಥ ಕಾರಣಕ್ಕೋಸ್ಕರ ಹೇಳ್ತಿದ್ದಾಳಂತೆ. ಅದು ಯಾವ ರೀತಿ ಆಗ್ತಾ ಇದೆಯೋ ಗೊತ್ತಿಲ್ಲ, ನೋಡೋಣ ಮುಂದಿನ ದಿನಮಾನಗಳಲ್ಲಿ ಏನಾಗುತ್ತೆ. ಬಟ್ ವಿಷಯ ಇಷ್ಟೇ, ಇಲ್ಲಿ ಧರ್ಮದ ಕುರಿತಾಗಿ ನೀವು ದೂರು ಕೊಡುವುದು ಬೇಡ. ಈ ರೀತಿ ಮಾಡಿದ ಅನ್ಯಾಯ ಆಗಿದೆ, ಆ ಹುಡುಗಿಯನ್ನು ಅಪಹರಿಸಿ ಮದುವೆ ಆಗಿದ್ದಾರೆ, ಆ ರೀತಿ ಕೊಡ್ರಿ. ಬಟ್ ಧರ್ಮ ಎಲ್ಲದರಲ್ಲಿ ಧರ್ಮವನ್ನು ಯಾಕೆ ತರ್ತೀರಿ? ಒಂದು ನನಗೆ ಅರ್ಥ ಆಗ್ತಿಲ್ಲ, ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ವಿಷಯಕ್ಕೂ ಕೂಡ ಧರ್ಮವನ್ನು ತಂದು ಬಿಡ್ಬೋದು, ಅಲ್ಲಿ ಒಂದು ರಾಜಕೀಯವನ್ನು ತಂದು ಬಿಡ್ತಾರೆ. ಅದು ಭಾಳ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ. ದಯಮಾಡಿ ಈ ಧರ್ಮದ ಒಂದು ನಿಮಗೆ ದಯವೇ ಧರ್ಮದ ಮೂಲವಯ್ಯ ಎನ್ನುವಂತಹ ಒಂದು ಒಂದು ಕಲ್ಪನೆ ನಿಮ್ಮ ತಲೆಯಲ್ಲಿ ಇರಲಿ. ಅದಾದ ನಂತರ ಒಂದು ವಿಷಯವನ್ನು ಗಂಭೀರವಾಗಿ ತಿಳ್ಕೊಳ್ರಿ. ಕಾನೂನಿನಲ್ಲಿ ಹದಿನೆಂಟು ವರ್ಷ ಮೀರಿದಂಥ ಮಹಿಳೆ ತಾನು ಯಾರನ್ನ ಬೇಕಾದರೂ ಮದುವೆಯಾಗಬಹುದು. ಅದು ಅಪರಾಧವಲ್ಲ, ಅದು ಘನಘೋರವಾದಂಥ ಅಪರಾಧವಲ್ಲ. ಅದು ಆಕೆಯ ಇಚ್ಛೆ, ಆಕೆಯ ವೈಯಕ್ತಿಕ ಅಭಿಪ್ರಾಯ ಮತ್ತು ಆಕೆಯ ವೈಯಕ್ತಿಕ ಜೀವನ. ಅದು ಅದ್ರ ಬಗ್ಗೆ ನಾವು ಯಾರು ಕೂಡ ಪ್ರಶ್ನೆ ಮಾಡುವಂತಿಲ್ಲ. ಅದನ್ನು ಗಮನದಲ್ಲಿಟ್ಕೊಳ್ರಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಆ ಧರ್ಮ ಈ ಧರ್ಮ ಅಂತ ಜಗಳ ಮಾಡಬೇಡ್ರಿ. ಅನ್ಯಾಯ ನ್ಯಾಯ ಇಷ್ಟೇ ಧರ್ಮ ಮಾಡಿ ಜಗಳ ಮಾಡ್ರಿ, ಒಟ್ಟು ಧರ್ಮ ಧರ್ಮ ಅಂತ ಜಗಳ ಮಾಡಬೇಡ್ರಿ ದಯವಿಟ್ಟು. ಅದು ಮತ್ತೊಂದು ರೀತಿಯಲ್ಲಿ ಕೊಂಡೊಯ್ತದೆ ಅನ್ನುವಂಥದ್ದು ಇಡೀ ಜೀವಮಾನವನ್ನು ಅಪಮಾನಗೊಳಿಸುವಂತಹ ಪ್ರಯತ್ನ ಅದು ಬೇಡ. ಒಂದು ವ್ಯಕ್ತಿಯಿಂದ ಒಬ್ಬ ಸಮುದಾಯಕ್ಕೆ ಅವಮಾನವಾಗುವುದು ಬೇಡ. ನಿಮ್ಮ ಕರ್ತವ್ಯ ನೀವು ಮಾಡಿದರೆ ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ, ಪೊಲೀಸರು ಮಾಡ್ತಾರೆ. ಸೊ ಆಗ ಅವ್ರು ನ್ಯಾಯ ಸಿಗೋದಾದ್ರೆ ನ್ಯಾಯ ಸಿಗುತ್ತೆ, ಅವನು ಅನ್ಯಾಯ ಮಾಡಿದ್ರೆ ಅವನಿಗೂ ತಪ್ಪಾಗಿದ್ರೆ ಅದು ಶಿಕ್ಷೆ ಖಂಡಿತವಾಗಲೂ ಆಗುತ್ತೆ. ಅದ್ರ ಬಗ್ಗೆ ಯಾರ ಅಭಿಪ್ರಾಯ, ಅದಕ್ಕೆ ನಾವು ಬೆನ್ನೆಲುಬಾಗಿ ನಾವು ಕೂಡ ನಿಂತ್ಕೊಳ್ತೀವಿ, ಅದಕ್ಕೇನು ತೊಂದರೆ ಇಲ್ಲ. ಬಟ್ ಇನ್ನೊಂದನ್ನು ತಿಳಿದಿಟ್ಕೊಳ್ರಿ ನೀವು, ಧರ್ಮ ಧರ್ಮ ಎನ್ನುವಂತಹ ವ್ಯಕ್ತಿಗಳು ನೀವು, ಅದು ಏನಪ್ಪಾ ಅಂತಂದ್ರೆ ಇದು ಜಾತ್ಯತೀತವಾಗಿರುವಂಥ ದೇಶ. ಇಂಥ ದೇಶದಲ್ಲಿ ಪದೇ ಪದೇ ಎಲ್ಲ ವಿಷಯಗಳಲ್ಲೂ ಕೂಡ ತಗೊಂಡು ಹೋಗ್ಬೇಡ್ರಿ. ಈ ಸುವರ್ಣ ನ್ಯೂಸ್ನವ್ರಿಗೆ ಮುಸ್ಲಿಂ ಯುವಕ ಮುಸ್ಲಿಂ ಯುವಕ ಯಾವ ಕಾರಣಕ್ಕೆ ಹೋಗ್ತಾ ಇದ್ದೀರಿ ನೀವು? ಸುವರ್ಣ ನ್ಯೂಸ್ನವ್ರು ನಿಮ್ಗೆ ಅರ್ಥ ಆಗ್ತಿಲ್ಲ ನನಗೆ. ಎಲ್ಲವನ್ನು ರಾಯಚೂರಿನಲ್ಲಿ ಮೊನ್ನೆ ನಡೆದಿರುವಂತಹ ಗಣೇಶ ಮೆರವಣಿಗೆಯಲ್ಲಿ ಹಿಂದೂಗಳು ಒಂದಷ್ಟು ಕಲ್ಲು ತೂರಾಟವನ್ನು ಮಾಡಿದ್ರು, ಅದನ್ನು ಎಲ್ಲಿ ಪ್ರಸಾರ ಮಾಡಲಿಲ್ಲ. ಅದೇ ಮದ್ದೂರಿನಲ್ಲಿ ಮುಸ್ಲಿಮರು ಕಲ್ಲು ಎಸೆದಿದ್ದಾರೆ ಅನ್ನುವಂಥ ಕಾರಣಕ್ಕೆ ಡಿಬೇಟ್ ಮೇಲೆ ಡಿಬೇಟ್, ಡಿಬೇಟ್ ಮೇಲೆ ಡಿಬೇಟ್ ಮಾಡಿಬಿಟ್ಟು ತೋರಿಸಿದ್ವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ಧರ್ಮವನ್ನು ತರಬೇಡ್ರಿ. ಅನ್ಯಾಯ ಆಗಿದೆಯಪ್ಪ, ಧರ್ಮವನ್ನು ತಂದಾಗ ಇಡೀ ಸಮುದಾಯಕ್ಕೆ ಅವಮಾನ ಆಗುವಂಥದ್ದು, ಇಡೀ ಸಮುದಾಯಕ್ಕೆ ಅಪಮಾನ ಆಗುವಂಥದ್ದು, ಇದು ತಪ್ಪು ಎನ್ನುವಂಥದ್ದು ಅನವಾದ. ಸರಿ ಅನಿಸಿದ್ರೆ ನೀವು ಮುಂದುವರಿಸ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ನಾನು ನಿಮಗೆ ಹೇಳೋಷ್ಟು ದೊಡ್ಡವನಲ್ಲ. ಸೊ ನನ್ನಲ್ಲಿರ್ತಕ್ಕಂಥ ವಿಚಾರಗಳನ್ನು ನಿಮಗೆ ತಿಳಿಸಿದೆ. ಎಲ್ಲದರಲ್ಲೂ ಧರ್ಮವನ್ನು ತರಬೇಡಿ. ಹಾಗಾದ್ರೆ ನೀವು ಇಡೀ ದೇಶದಲ್ಲಿಯೇ ಜಾತ್ಯತೀತ ದೇಶ ಎನ್ನುವಂಥದ್ದಾಗಿದೆ, ಹಾಗಾದ್ರೆ ಹಿಂದೂ ದೇಶವನ್ನೇ ಅಂತ ಪಟ ಪಣ ಕಟ್ರಿ, ಅಥವಾ ಅದನ್ನು ಕೂಡ ತಿರಸ್ಕಾರ ಮಾಡ್ರಿ, ಅಥವಾ ಕೋರ್ಟ್ ಹೇಳುವಂತಹ ನೀತಿಯನ್ನಾದ್ರೂ ಪಾಲಿಸ್ರಿ. ಸಂವಿಧಾನಬದ್ಧವಾಗಿ ಕಾನೂನಿನಬದ್ಧವಾಗಿ ಬದುಕುವುದಾದರೆ ಅವರಿಗೂ ಕೂಡ ಹಕ್ಕಿರುವಂಥದ್ದು. ಸೊ ಹಾಗಾಗಿ ಅದೊಂದು ರೀತಿಯಲ್ಲಿ ವಾದ ಸರಿಯಲ್ಲ.
ಮತ್ತು ಇಲ್ಲಿ ಶಿವನೇ ಇಡೀ ಪ್ರಪಂಚವನ್ನು ಸೃಷ್ಟಿಸಿದ್ದಾನೆ ಎನ್ನುವುದಾದರೆ ಎಲ್ಲರನ್ನೂ ಏಕೆ ಹಿಂದೂಗಳನ್ನಾಗಿ ಮಾಡಲಿಲ್ಲ? ಅಲ್ಲಾನೇ ಈ ಭೂಮಿಯನ್ನು ಸೃಷ್ಟಿಸಿದ್ದಾನೆ ಎನ್ನುವುದಾದರೆ ಎಲ್ಲರನ್ನೂ ಮುಸ್ಲಿಮಾನರನ್ನಾಗಿ ಏಕೆ ಮಾಡಲಿಲ್ಲ? ಯೇಸು ಕ್ರಿಸ್ತನೇ ಈ ಭೂಮಿಯನ್ನು ಸೃಷ್ಟಿಸಿದ್ದಾನೆ ಎನ್ನುವುದಾದರೆ ಎಲ್ಲರನ್ನು ಏಕೆ ಕ್ರಿಶ್ಚಿಯನ್ನಾಗಿ ಮಾಡಲಿಲ್ಲ? ಅಂದಾಗ ಇಲ್ಲಿ ನಾವು ನಾವು ಮಾಡಿಕೊಂಡಿರುವಂಥ ಧರ್ಮಗಳು ಇವೆಲ್ಲ. ಅವ್ರಿಗೆ ಎಲ್ಲಿ ಇಷ್ಟ ಇರುತ್ತೋ, ಅವ್ರಿಗೆ ಎಲ್ಲಿ ನಮ್ಗೆ ಚೆನ್ನಾಗಿರ್ತೀವಿ ಅಂತ ಖುಷಿ ಇರುತ್ತೋ ಅಲ್ಲಿ ಇರಲಿ ಅವ್ರು, ಅವ್ರಿಗೆ ತೊಂದರೆ ಮಾಡಬೇಡ್ರಿ. ಲವ್ ಜಿಹಾದ್ ಆಗಿದ್ರೆ ಖಂಡಿತವಾಗ್ಲೂ ಕ್ರಮ ಆಗಲಿ, ಅದಕ್ಕೆ ಯಾವುದೇ ಎರಡು ಮಾತಿಲ್ಲ. ಕಾನೂನಲ್ಲಿ ಖಂಡಿತವಾಗ್ಲೂ ಕ್ರಮ ಆಗೇ ಆಗುತ್ತೆ ಅಂತ ನಿಷ್ಠಬದ್ಧವಾಗಿರುವಂಥ ಕಾನೂನು ನಮ್ಮ ದೇಶದಲ್ಲಿದೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆ ಬೇಡ. ಒಟ್ಟಿನಲ್ಲಿ ಪ್ರೇಮ ವಿವಾಹ ಕಡ್ಡಿ ಮಾಡಬೇಡ್ರಿ ಅನ್ನೋದಷ್ಟೇ ನನ್ನ ಒಂದು ವಿಚಾರ. ಇದರಲ್ಲಿ ಏನಾದರೂ ತಪ್ಪುಗಳಿದ್ದಲ್ಲಿ ಅಥವಾ ಅದನ್ನು ಏನಾದರೂ ಖಂಡಿಸುವಂಥ ರೀತಿ ನಿಮ್ಮ ಕಮೆಂಟ್ಸ್ ಹಾಕ್ಬೋದು, ತೊಂದರೆ ಇಲ್ಲ. ಎಲ್ರಿಗೂ ದಯಮಾಡಿ thank you.